ಎಲ್ರಿಗೂ ನಮಸ್ಕಾರ. ಇದು ಕೊಪ್ಪಳ ಅಳಿವು ಉಳಿವಿನ ಪ್ರಶ್ನೆ. ಬಹಳ ನೋವಾಗುತ್ತೆ ಮಾತಾಡೋದಕ್ಕೆ, ಕಷ್ಟ ಆಗ್ತದೆ, ವ್ಯಥೆ ಆಗ್ತದೆ, ದುಃಖ ಆಗ್ತದೆ. ಹಂಗಂತ ಹೇಳಿ ಸುಮ್ಮನೆ ಕೂಡೋಕ್ಕೂ ಕೂಡ ಆಗೋದಿಲ್ಲ. ನಮ್ಗೆ ಅನಿಸ್ತಾ ಇರ್ಬೋದು, ಏನಿದು ಹೋರಾಟ ಸೊರಗ್ತಾ ಇದೆ ಏನು ಅಂತೇಳಿ. ಪ್ರಾರಂಭದಲ್ಲಿ ಗುರುಗಳಾದಂಥ ಅಲ್ಲಂ ಪ್ರಭು ಸರ್ ಹೇಳಿದರು, ಅದಕ್ಕೆ ಉದಾಹರಣೆನೂ ಕೊಟ್ಟರು ಕೊಪ್ಪಳ ಜಿಲ್ಲಾ ರಚನಾ ಹೋರಾಟದ ಬಗ್ಗೆಯೂ ಕೂಡ. ನಾನಿಲ್ಲಿ ಬಂದಿರತಕ್ಕಂಥ ಎಲ್ಲ ಗಣ್ಯರನ್ನ ಸ್ಮರಿಸ್ತಾ ಅವರ ಯಾರ ಹೆಸರನ್ನು ಹೇಳಲಿಕ್ಕೆ ಹೋಗೋದಿಲ್ಲ, ಬಹಳಷ್ಟು ಜನ ಹೆಸರು ಹೇಳಬೇಕಾಗ್ತದೆ. ಹೆಸರಿಗಿಂತ ನಾನು ಈ ಉಸಿರಿನ ಕುರಿತು ಮಾತನಾಡಬೇಕಾಗಿದೆ. ಆ ಕಾರಣಕ್ಕಾಗಿ ಎಲ್ಲರಲ್ಲಿಯೂ ಕೂಡ ಕ್ಷಮೆ ಕೇಳ್ತಾ ತಮ್ಮನ್ನು ಕೂಡ ಎಲ್ಲರನ್ನ ಸ್ಮರಿಸ್ತಾ ನನ್ನ ಮಾತನ್ನು ಮುಂದುವರಿಸ್ತಾ ಇದ್ದೇನೆ. ಒಬ್ಬ ಅಜ್ಜಿ ಗುಡಿಸಲಲ್ಲಿ ಬೆಂಕಿ ಕಾಯಿಸ್ಕೊಂತ ಕುತ್ಕೊಂಡಿರ್ತಾಳೆ. ಮಳೆ, ಬಿರುಗಾಳಿ, ಆರ್ಭಟ ಜೋರಾಗ್ತದೆ. ಆ ಅಜ್ಜಿಯನ್ನ ಬೆಂಕಿಯಲ್ಲಿ ಆ ಗಾಳಿ ಚಳಿಗೆ ಬಿಸಿ ಕಾಯಿಸ್ಕೊಳ್ಳೋದನ್ನ ನೋಡಿ ದೊಡ್ಡ ದೊಡ್ಡ ಅರೆಮನೆ ಇರುವಂಥವ್ರು, ದೊಡ್ಡ ದೊಡ್ಡ ಮನೆ ಇರುವಂಥವ್ರು ನೋಡಿ ಒಂಥರ ನಗಾಡಿಕೊಂಡು ಪಕ್ಕದಲ್ಲಿ ಹೋಗ್ತಾನೆ ಇರ್ತಾರೆ. ಹೋಗಿ ಹೋಗಿ ನಾವೇನು ಮನೆ ಸೇರ್ಕೊಂಡು ಬಿಟ್ವಿ ಅಂತ ಹೇಳಿ ಅವರೆಲ್ಲ ಮನೆ ಸೇರ್ಕೊಂಡು ನಾವು ಬೆಚ್ಚಗಿದ್ದೀವಿ ಅಂತ ತಿಳ್ಕೊಂಡಿದ್ದರು. ನಾನು ಯಾರ ಕುರಿತು ಹೇಳ್ತೀನಿ ಅಂತ ಅರ್ಥ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ನಾವೆಲ್ಲ ಅಜ್ಜಿಯ ಸಾಲಿನಲ್ಲಿರುವಂಥವ್ರು, ಆ ಗುಡಿಸಲಿನ ಬೆಂಕಿ ಕಾಯಿಸ್ಕೊಳ್ಳಂತ ಇರುವಂಥವ್ರು, ಆ ಗುಡಿಸಲಿನೊಳಗಿನ ಬೆಂಕಿಯ ಜಳಕ್ಕೆ ಬೆಚ್ಚಗಿರುವಂಥ ಪ್ರಯತ್ನವನ್ನು ಮಾಡ್ತಾ ನಮ್ಮೂರನ್ನೇ ಬೆಚ್ಚಗಿಡುವಂಥ ಪ್ರಯತ್ನ ಮಾಡುವಂಥವ್ರು ನಾವು. ಅವ್ರು ಓಡೋಗಿ ಬೆಚ್ಚಗಿದೀವಿ ಅಂತ ಕುಡ್ಕೊಳ್ತಾರೆ. ಮಳೆ ಆರ್ಭಟ, ಗುಡುಗು, ಸಿಡ್ಲು ಎಷ್ಟು ಜೋರಾಗುತ್ತೆ ಅಂತಂದ್ರೆ ಆ ಅರಮನೆಯಲ್ಲಿದ್ದವರು ಕೂಡ ಅದುರುವಷ್ಟು ಆ ಆರ್ಭಟ ಪ್ರಾರಂಭ ಆಗ್ತದೆ. ಅವಾಗ ಅಂತಾರೆ ಅವರು, ಅಯ್ಯೋ ನಾವು ಆ ಅಜ್ಜಿಯನ್ನ ನಗಾಡ್ಕೊಂಡು ಬಂದ್ವಿ, ಇನ್ನೇನು ನಮ್ಮ ಮನೆ ಬಿದ್ದು ಹೋಗ್ತದೆ ಅಂತ ಹೇಳಿ ಆತಂಕ ಶುರುವಾಗ್ತದೆ. ಈ ಆತಂಕದ ನಡುವೆ ಬೋರ್ಗರಿಯುವಂಥ ಪ್ರವಾಹ ಬರ್ತದೆ. ಆ ಪ್ರವಾಹ ಬಂದಾಗ ಆ ಅರಮನೆಗಳೆಲ್ಲ ಕೊಚ್ಚಿ ಹೋಗ್ತವೆ. ಇವರೇನು ದಾರಿಯಲ್ಲಿ ಬಿಟ್ಟು ಹೋಗಿದ್ರಲ್ಲ ಆ ಗುಡಿಸಲು ಮಾತ್ರ, ಆ ಗುಡಿಸಲಿನೊಳಗಿನ ಅಜ್ಜಿ ಬೆಚ್ಚಗೆ ಕುಂತ್ಕೊಂಡಿರ್ತಾಳೆ. ಅವಾಗ ಓಡೋಡಿ ಬರ್ತಾರೆ ಅವರು ಆ ಪ್ರವಾಹದಿಂದ ಆಸರೆಗಾಗಿ. ನನಗೆ ವಿಶ್ವಾಸ ಇದೆ, ಈ ಹೋರಾಟ ಗುಡಿಸಲೊಳಗಿನ ಹೋರಾಟ ಆಗಿರ್ಬೋದು, ಆ ಅರಮನೆಯೊಳಗಿರುವಂಥ ಎಲ್ಲರೂ ಕೂಡ ಬಂದು ಕೈ ಜೋಡಿಸುವಂತ ಕಾಲ ದೂರ ಇಲ್ಲುವಂತ ವಿಶ್ವಾಸ ನನಗಿದೆ. ಅನಿಸ್ಬೋದು ನಾವು ಕೆಲವೇ ಕೆಲವರಿದ್ದೀವಿ, ಸಂಖ್ಯೆ ಕಡಿಮೆ ಇದೆ ಅಂತ ಹೇಳಿ.
ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಕೊಪ್ಪಳದ ಜನಕ್ಕೆ ಎಚ್ಚರಾಗುವಂತ ಕಾಲ ಬಹಳ ದೂರ ಇಲ್ಲ ಅನ್ಕೊಂಡಿದ್ದೀನಿ ನಾನು. ಆಗ್ಲೇಬೇಕು, ಆಗದೆ ಇದ್ರೆ ಇಲ್ಲಿ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಬಹಳ ಸ್ಪಷ್ಟವಾಗಿ ಹೇಳಿದ್ರು ರಾಜು ಬಾಕ್ಲೆ ಅವರು. ಬಹಳಷ್ಟು ಜನ ಹೇಳ್ತಾರೆ ಎಂ ಎಸ್ ಪಿ ಎಲ್ ವಿರುದ್ಧ, ಬಿ ಎಸ್ ಪಿ ಎಲ್ ವಿರುದ್ಧ ಹೋರಾಟನ ಆಗ್ಲಿಲ್ಲ, ಈಗ ಯಾಕೆ ನಿಂತ್ಕೊಂಡಿದ್ದಾರೆ, ಅವತ್ತೆಲ್ಲ ಸುಮ್ಮನೆ ಕುಂತ್ಕೊಂಡವರು ಈಗೆಲ್ಲ ಯಾಕೆ ಎಚ್ಚರದಿಂದ ಇದ್ದಾರೆ ಅಂತ ಹೇಳಿ. ಒಂದು ದಿನನೂ ಬಿ ಎಸ್ ಪಿ ಎಲ್ ವಿರುದ್ಧ, ಎಂ ಎಸ್ ಪಿ ಎಲ್ ವಿರುದ್ಧ ಸುಮ್ಮನೆ ಕುಂತ್ಕೊಂಡಿಲ್ಲ ಕೊಪ್ಪಳದ ಜನ. ಅದು ಎಷ್ಟೇ ಜನ ಇರ್ಬೋದು, ಯಾರೇ ಇರ್ಬೋದು, ನಿರಂತರವಾಗಿ ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ವರೆಗೂ ಹೋರಾಟ ಮಾಡಿದ್ದಾರೆ ಅಂತಂದ್ರೆ ಅದಕ್ಕಿಂತ ಇನ್ಯಾವ ಹೋರಾಟ ಮಾಡಬೇಕು? ನಿಮಗೆ ಅರ್ಥ ಆಗ್ಬೋದು, ಅವ್ರು ಯಾವುದನ್ನು ಕೂಡ ಕಾನೂನಾತ್ಮಕವಾಗಿ ಮಾಡಿಲ್ಲ. ಅದು ಎಲ್ಲವೂ ಕೂಡ ರಾಜು ಬಾಕ್ಲೆ ಅವರು ಸೇರಿದಂತೆ ನನಗೂ ಕೂಡ ಕಣ್ಣೆದುರಿಗೆ ನಡೆದು ಹೋಗಿದೆ. ಭೂ ಸ್ವಾಧೀನ ಪ್ರಕ್ರಿಯೆ ಅವೈಜ್ಞಾನಿಕ, ಅತ್ಯಂತ ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂಥ ಭೂ ಸ್ವಾಧೀನ ಪ್ರಕ್ರಿಯೆ. ನಿಮಗೆ ಈ ಜಿಲ್ಲಾಡಳಿತ ಭವನದಲ್ಲಿ ಒಂದು ಸಭೆ ಕರೀತಾರೆ, ಭೂ ಸ್ವಾಧೀನ ಇಲಾಖೆಯವರು ಒಂದು ಸಭೆ ಕರೀತಾರೆ. ಬಂದಿರುವ ಎಲ್ಲ ರೈತರು ಆ ಅಧಿಕಾರಿಗಳ ವಿರುದ್ಧ ಎಷ್ಟು ಘನಘೋರವಾಗಿ, ಎಷ್ಟು ಆಕ್ರೋಶಭರಿತವಾಗಿ ಅವತ್ತು ಮಾತನಾಡ್ತಾರೆ ಅಂತಂದ್ರೆ, ಅವ್ರು ಯಾರು ಕೂಡ ಒಂದು ನಿಮಿಷನೂ ಕೂಡ ಇಲ್ಲದೇನೆ ವಾಪಸ್ ಹೋಗಿ ಆ ಪ್ರಕ್ರಿಯೆಯನ್ನ ರದ್ದುಗೊಳಿಸಬೇಕು. ಶೇಕಡ ತೊಂಬತ್ತರಷ್ಟು ರೈತರು ಅದರ ವಿರುದ್ಧ ಧ್ವನಿ ಎತ್ತಾರೆ. ಆದರೆ ಎರಡು ದಿವಸದಲ್ಲಿ ಅದರ ಒಂದು ಗೊತ್ತುವಳಿ ಹೊರಗೆ ಬೀಳ್ತದೆ. ಬಂದಿರುವ ತೊಂಬತ್ತರಷ್ಟು ರೈತರು ಕೂಡ ಆ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಬೆಂಬಲಿಸಿದ್ದಾರೆ ಅಂತೇಳಿ. ತೆಗೆದು ನೋಡಿ ನೀವು ವಿಡಿಯೋವನ್ನ, ಆ ದಾಖಲಾತಿಗಳನ್ನ ಇಟ್ಕೊಳ್ಬೇಕಾಗುತ್ತೆ. ತೆಗೆದು ನೋಡಿ ಆ ವಿಡಿಯೋನ. ಅವತ್ತು ಯಾರು ಜಿಲ್ಲಾಧಿಕಾರಿಗಳಿದ್ರು, ಅವತ್ತು ಆಕ್ರೋಶ ವ್ಯಕ್ತಪಡಿಸಿದವರು ಯಾರು, ವೇದಿಕೆಯ ಮೇಲಿದ್ದವರನ್ನ ಎಳೆದು ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಮತ್ತೆ ಅದು ತಪ್ಪ ಹಂಗಾದ್ರೆ? ಹಂಗಾದ್ರೆ ಅವತ್ತು ಆಕ್ರೋಶ ವ್ಯಕ್ತಪಡಿಸಿದ್ದೆಲ್ಲವನ್ನ ಮುಚ್ಚಿಟ್ಟು, ಆಕ್ರೋ ಆಕ್ರೋಶ ವ್ಯಕ್ತಪಡಿಸಿದ್ದನ್ನೆಲ್ಲವನ್ನ ಬದಿಗೊತ್ತಿ ಅವರಿಗೆ ಅನುಮತಿ ಕೊಟ್ಟಿದ್ದು ಅವ್ರು ತಪ್ಪಲ್ವಾ? ಆ ಅಧಿಕಾರಿಗಳು ತಪ್ಪಲ್ವಾ? ಹಾಗಾದ್ರೆ ಅದೆಲ್ಲವ ಪ್ರಕ್ರಿಯೆಗಳು ಕಾನೂನು ಬಾಹಿರವಾಗಿ ನಡೆದಿದೆ ಅನ್ನೋದಕ್ಕೆ ಅವತ್ತಿನ ಆ ವಿಡಿಯೋವನ್ನ ಜಿಲ್ಲಾಡಳಿತ ಬಿಡುಗಡೆ ಮಾಡಲಿ, ದಾಖಲಾತಿಗಳನ್ನ ಬಿಡುಗಡೆ ಮಾಡಲಿ ಅವತ್ತು. ಅದಾದ ನಂತರ ಮತ್ತೊಂದು ಪ್ರಕ್ರಿಯೆ ನಡೀತದೆ, ಪಬ್ಲಿಕ್ ಹಿಯರಿಂಗ್, ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಣೆ. ಅದರಲ್ಲಿ ಯಾರಿದ್ರು? ಕೊಪ್ಪಳ ಜಿಲ್ಲಾಧಿಕಾರಿಗಳು ಆ ಕಾರ್ಖಾನೆಯ ಪ್ರಾಂಗಣದಲ್ಲಿ ಹಾಕಿರುವಂತಹ ಪೆಂಡಾಲಿಗೆ ಹೋಗಿ ಕೂತ್ಕೊಳ್ತಾರೆ ಇವರು ಒಂದು ನಾರ್ಮಲ್ ಚೇರಲ್ಲಿ. ಅದೇ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತವ್ರು ಎದುರಿಗೆ ನಿಂತ್ಕೊಂಡು ಬಂದು ಜೈಕಾರ ಹಾಕ್ತಾರೆ. ಅದು ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಣೆ, ಅದು ಪಬ್ಲಿಕ್ ಹಿಯರಿಂಗ್.
ಅದೆಲ್ಲವೂ ಕೂಡ ದಾಖಲೆ ಇದೆ, ಪರಿಸರ ಇಲಾಖೆಯಲ್ಲಿ ದಾಖಲೆ ಇದೆ. ಅವತ್ತು ಪಬ್ಲಿಕ್ ಹಿಯರಿಂಗ್ ಅಲ್ಲಿ ಇದ್ದಂಥ ಜನಗಳ ಸಂಖ್ಯೆ ಎಷ್ಟು, ಅವರು ಯಾರು, ಸಹಿ ಹಾಕಿದವರು ಯಾರು ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿದೆ. ಹೀಗಾಗಿ ನಾವು ಯಾರು ಕೂಡ ಅಂಜಬೇಕಾಗಿಲ್ಲ, ಅಳಬೇಕಾಗಿ ಅಳಕಬೇಕಾಗಿಲ್ಲ. ಎಂ ಎಸ್ ಪಿ ಅಲ್ಲಿರಲಿ, ಬಿ ಎಸ್ ಪಿ ಅಲ್ಲಿರಲಿ, ರಾ ನಮ್ಮ ಪಕ್ಕದಲ್ಲಿ ಬಂದಿರತಕ್ಕಂಥ ಯಾವುದೇ ಕಾರ್ಖಾನೆಗಳಿಂದ ಆಗುವಂಥ ಎಲ್ಲ ದುರಂತಗಳಿಗೂ ಕೂಡ ನಮ್ಮ ನಾಳುವ ವರ್ಗ ಮತ್ತು ನಮ್ಮ ನಾಳುವ ಜನಪ್ರತಿನಿಧಿಗಳಿಂದ ಮೋಸ ಆಗಿ ನಾವು ಇವತ್ತು ಸಂಕಷ್ಟಕ್ಕೆ ಸಿಲುಕಿದ್ದೀವಿ ಹೊರತು ಜನಸಾಮಾನ್ಯರ ತಪ್ಪಿನಿಂದ ಅಲ್ಲ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇದೆಲ್ಲವನ್ನ ಕ್ರೋಢೀಕರಿಸಿ ಬಹುದೊಡ್ಡ ಹೋರಾಟ ಆಗಬೇಕಾಗಿದೆ. ಇದರಿಂದ ಹಿಂದೆ ಸರಿಯುವಂತ ಅಗತ್ಯನೇ ಇಲ್ಲ. ಅವರು ಯಾವುದೇ ಕಾರಣಕ್ಕೂ ಕೊಪ್ಪಳದಲ್ಲಿ ನೆಲೆಯೂರಲಿಕ್ಕೆ ನೈತಿಕವಾಗಿಯೂ ಅವರಿಗೆ ಹಕ್ಕಿಲ್ಲ, ಕಾನೂನಾತ್ಮಕವಾಗಿಯೂ ಅವರಿಗೆ ಹಕ್ಕಿಲ್ಲ, ಅವರಿಗೆ ಯಾವ ಹಕ್ಕು ಕೂಡ ಇಲ್ಲ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಹೋರಾಟ ಗಟ್ಟಿಯಾಗಬೇಕು, ಬಲಿಷ್ಠವಾಗಬೇಕು, ಎಲ್ಲರೂ ಕೈ ಜೋಡಿಸ್ಬೇಕು. ನಾವು ಯಾರೋ ಒಂದು ನಾಲ್ಕು ಜನ ಮಾತಾಡ್ತಾರೆ, ದೂರದಿಂದ ಅವರು ಆಡ್ಕೊಳ್ತಾರೆ ಅನ್ನೋದಕ್ಕೆ ಅವೆಲ್ಲವನ್ನ ಕೈ ಬಿಟ್ಟು ಮಾಡಬೇಕಾದ ಕಾರ್ಯದಲ್ಲಿ ನಾವು ಮುನ್ನುಗ್ಗುವಂತ ಕೆಲಸ ಆಗ್ಬೇಕಾಗಿದೆ. ನಾನು ಅದಕ್ಕೋಸ್ಕರ ಹೇಳ್ತೀನಿ, ಈ ಅಧಿಕಾರಿಗಳು ಮತ್ತು ಅವತ್ತು ಮಾಡಿರ್ತಕ್ಕಂಥ ಜನಪ್ರತಿನಿಧಿಗಳ ತಪ್ಪಿನಿಂದ ಇವತ್ತು ಕೊಪ್ಪಳ ಅಳಿವು ಉಳಿವಿನ ಪ್ರಶ್ನೆ ನಿರ್ಮಾಣ ಆಗಿದೆ. ಈ ಹಂತದಲ್ಲಿಯೂ ಕೂಡ ಒಂದು ಏನೋ ಕೊಪ್ಪಳ ಬಂದ್ ಕರೆಯುವಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಒಗ್ಗೂಡಿ ಪಕ್ಷಾತೀತವಾಗಿ ಅವತ್ತು ಬಂದಿದ್ದಾರೆ. ಹಾಗೆ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಮೌಖಿಕವಾಗಿ ಆದರೂ ಕೂಡ ಆ ಕೆಲಸವನ್ನ ಸ್ಟಾಪ್ ಮಾಡುವಂತೆ ಒಂದು ಆದೇಶವನ್ನ ಮಾಡಿದೆ. ಆ ಕಾರಣಕ್ಕಾಗಿ ನಾವು ಒಂಚೂರು ಬಲಯುತವಾಗಿ, ಒಂಚೂರು ಧನಾತ್ಮಕವಾಗಿ ಚಿಂತನೆ ಮಾಡಿ ಈ ಹೋರಾಟವನ್ನ ಇನ್ನಷ್ಟು ಗಟ್ಟಿಗೊಳಿಸೋಣ, ಇದರ ಹೋರಾಟವನ್ನ ನಿರಂತರವಾಗಿ ರೂಪಿಸಬೇಕು ಅನ್ನೋದು ನನ್ನ ಬಹುದೊಡ್ಡ ಕಳಕಳಿ. ನಾನು ಈ ಹಿಂದೆ ಪೂರ್ವಭಾವಿ ಸಭೆ ಆದಾಗ ಕೂಡ ನಾನು ವಿನಂತಿಯನ್ನು ಮಾಡಿಕೊಂಡಿದ್ದೆ, ನಿರಂತರ ಧರಣಿಯನ್ನ ಪ್ರಾರಂಭ ಮಾಡಲೇಬೇಕು ಅಂತ ಹೇಳಿ. ಯಾವುದೇ ಒಂದು ಹೋರಾಟವನ್ನ ನಿರಂತರವಾಗಿ ಇದ್ರೇನೆ ಅದು ಅದಕ್ಕೆ ಮತ್ತಷ್ಟು ನದಿಗಳು ಬಂದು ಸೇರಿ ಅದು ಸಾಗರ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸಂಘಟನೆಗಳು, ಮಹಿಳಾ ಸಂಘಟನೆಗಳು, ಜನಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ವಕೀಲರ ಸಂಘಗಳು, ಹಾಗೆ ಆ ಶಿಕ್ಷಣ ಸಂಸ್ಥೆಗಳು ಸೇರಿದಂತೆ ಹಲವರು ಕೂಡ ಈಗಾಗಲೇ ಬೆಂಬಲವನ್ನು ಕೊಟ್ಟಿದ್ದಾರೆ. ಅವತ್ತು ಕೂಡ ನಾವು ಯಾರ್ಯಾರು ಧರಣಿ ಮಾಡ್ತೀವಿ ಅಂತ ಹೇಳಿ ಅವರು ಆ ಮುಂದೆ ಸ್ವಯಂ ಪ್ರೇರಿತವಾಗಿ ಬಂದು ಬರೆಸಿದ್ದಾರೆ. ಹೀಗಾಗಿ ನನ್ನ ಒಂದು ಕಳಕಳಿ, ಈ ಹೋರಾಟ ನಿರಂತರವಾಗಲಿ, ಅದು ಜಯ ದೊರೆಯುವವರೆಗೆ ಆಗಲಿ, ಬಿ ಎಸ್ ಪಿ ಎಲ್ ಇಲ್ಲಿಂದ ತೊಲಗುವವರೆಗೆ ಆಗಲಿ, ಇರುವ ಕಾರ್ಖಾನೆಗಳು ಒಂದು ಕೆ ಜಿಯಷ್ಟು ಸಾಮರ್ಥ್ಯವನ್ನು ವಿಸ್ತರಣೆ ಮಾಡಿಕೊಳ್ಳದಿರುವಂತಾಗಲಿ ಅನ್ನುವುದು ನನ್ನ ಬಹುದೊಡ್ಡ ಕಳಕಳಿ, ಬಹುದೊಡ್ಡ ಒಂದು ಹೋರಾಟದ ಒಂದು ಆಶಯ. ಆ ಕಾರಣಕ್ಕಾಗಿ ಆ ದಿಶೆಯಲ್ಲಿ ನಾವೆಲ್ಲರೂ ಒಗ್ಗೂಡಿ ಹೋರಾಟ ಮಾಡೋಣ. ಈ ದಿಶೆಯಲ್ಲಿ ಕೊಪ್ಪಳ ಬಚಾವೋ ಆಂದೋಲನ ಸಮಿತಿಯನ್ನ ನಾವು ಬಹಳಷ್ಟು ಸ್ಮರಿಸಲೇಬೇಕಾಗ್ತದೆ. ನಾವು ಅವತ್ತಿಂದ ಇವತ್ತಿನವರೆಗೂ ಅವರು ಒಂದಿಲ್ಲ ಒಂದು ಹೋರಾಟವನ್ನ, ಒಂದಿಲ್ಲ ಒಂದು ಮನವಿ ಪತ್ರವನ್ನ, ಒಂದಿಲ್ಲ ಒಂದು ಕೂಗನ್ನ ಹಾಕ್ತಾನೆ ಇದ್ದಾರೆ. ಆ ಕಾರಣಕ್ಕಾಗಿ ಈ ಕೂಗು, ಈ ಹೋರಾಟದ ಬೀಜ ಗಟ್ಟಿಯಾಗಿದೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ, ಬಹಳ ಅಭಿಮಾನದಿಂದ, ಬಹಳ ಪ್ರೀತಿಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವರೆಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಯಾರು ಹೆಸರನ್ನು ಹೇಳಲಿಕ್ಕೆ ಹೋಗೋದಿಲ್ಲ, ಎಲ್ಲರೂ ಕೂಡ ಜೊತೆಗಿರುವಂಥವರೇ. ಅವರ ಎಲ್ಲರ ಆ ಹೋರಾಟದ ಕಿಚ್ಚು ಕೊಪ್ಪಳದ ಎಲ್ಲ ಜನರ ಮನಸ್ಸಿನೊಳಗಿನ ಕಿಚ್ಚನ್ನ ಬಡಿದೆಬ್ಬಿಸಲಿ, ಹೋರಾಟ ಯಶಸ್ವಿಯಾಗಲಿ ಎನ್ನುವ ಸದಾಶಯದೊಂದಿಗೆ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತಾ ಇದ್ದೇನೆ. ಜೈ ಕೊಪ್ಪಳ, ಜೈ Koppal. B S P L ತೊಲಗಲೇಬೇಕು, B S P L ತೊಲಗಲೇಬೇಕು. ಧನ್ಯವಾದಗಳು.